M S P ಎಲ್ಗೆ ಸರ್ಕಾರ ಏನಾದರೂ ಪರ್ಮಿಷನ್ ಕೊಟ್ಟದ್ದಾದ್ರೆ ಕೊಪ್ಪಳವನ್ನು ಶಿಫ್ಟ್ ಮಾಡಬೇಕಾಗುತ್ತೆ. ಕೊಪ್ಪಳ ಶಿಫ್ಟ್ ಮಾಡಲಿಕ್ಕೆ ಎಷ್ಟು ಖರ್ಚು ಬರ್ತದೆ? ಕೋಟಿ ಲಕ್ಷಾಂತರ ಜನ ಇರ್ತಕ್ಕಂಥ ಇವರಿಗೆ ವಸತಿಯನ್ನು ಮಾಡಬೇಕಾಗುತ್ತೆ, ಸರ್ಕಾರ ಕಾಂಪೆನ್ಸೇಷನ್ ಕೊಡಬೇಕಾಗುತ್ತೆ. ಅದಕ್ಕಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಕೊಪ್ಪಳಾದ್ರೂ ಇರಬೇಕು ಇಲ್ಲಿ, ಇಲ್ವೇ ಎಂ ಎಸ್ ಪಿ ಎಲ್ ಆದ್ರೂ ಇರಬೇಕು. ಎರಡರಾಗ ಒಂದು, ಎರಡು ಒಟ್ಟಿಗೆ ಇರಕ್ಕಾಗಲ್ಲ. ಎರಡು ಒಟ್ಟಿಗೆ ಖಂಡಿತವಾಗಿಯೂ ಕೂಡ ಇರ್ಲಿಕ್ಕಾಗೋದಿಲ್ಲ. ಜನಪ್ರತಿನಿಧಿಗಳು ಈಗ ಸರ್ಕಾರವನ್ನು ಭೇಟಿಯಾಗಿ ಬಂದಿದ್ದಾರೆ. ಸರ್ಕಾರ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಅವರಿಗೆ ಆಜ್ಞೆ ಮಾಡಿ ತಾತ್ಕಾಲಿಕವಾಗಿ ತಡೆ ಮಾಡಲಿಕ್ಕೆ ಹೇಳಿದ್ದಾರೆ. ನಾವು ತಾತ್ಕಾಲಿಕ ತಡೆಯನ್ನು ಒಪ್ಪೋದಿಲ್ಲ, ಪೂರ್ಣ ಪ್ರಮಾಣದಲ್ಲಿ ತಡೆಯನ್ನು ಕೊಡಬೇಕು. ಯಾವ ರೀತಿಯಲ್ಲಿ ಕರ್ನಾಟಕ ಹಿಂದಿನ ಇದೇ ಕಾಂಗ್ರೆಸ್ ಸರ್ಕಾರವು ಫೋಸ್ಕೋ ಫೋಸ್ಕೋಕ್ಕೆ ಕೊಟ್ಟಂತಹ ಒಪ್ಪಿಗೆಯನ್ನು ವಾಪಸ್ ಪಡೆದುಕೊಂಡಿದೆ, ಕಪ್ಪತ್ ಗುಡ್ಡದಲ್ಲಿ ನಡೆದಂತಹ ಗಣಿಗಾರಿಕೆಯನ್ನು ವಾಪಸ್ ಪಡೆದುಕೊಂಡಿದೆ. ಅಲ್ಲಿ ಪ್ರಬಲವಾದಂತಹ ರಾಜಕೀಯ ನಾಯಕತ್ವ ಇದ್ದುದರಿಂದ ಅಲ್ಲಿ ಎಚ್ ಕೆ ಪಾಟೀಲರೇ ಆ ಪತ್ರವನ್ನು ತಂದು ತೋಂಟದ ಸಿದ್ಧಲಿಂಗ ಸ್ವಾಮಿಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ಸ್ವಾಮಿಗಳು ಜನಪ್ರತಿನಿಧಿಗಳಿಗೆ ಸೂಚಿಸಿದ್ದಾರೆ, ನೀವು ಸರ್ಕಾರದಿಂದ ಅದಕ್ಕೆ ಅನುಮತಿ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಅದರ ಅನುಮತಿಯನ್ನು ವಾಪಸ್ ಪಡಿತಕ್ಕಂಥ ಪತ್ರವನ್ನು ತರಲಿಕ್ಕೆ ಅವರು ಹೇಳಿದ್ದಾರೆ. ಈಗ ಆಗಿರ್ತಕ್ಕಂಥದ್ದು ಅರೆಕಾಲಿಕ ಕೆಲಸ, ನಾವು ಯಾರೂ ಕೂಡ ಸಮಾಧಾನವನ್ನು ಹೊಂದಿಲ್ಲ. ಇದರಿಂದ ನಮಗೆ ಇನ್ನಷ್ಟು ಅತೃಪ್ತಿ ಉಂಟಾಗಿದೆ. ಇದೇ ಹತ್ತನೇ ತಾರೀಕು ನಾವು ಅಶೋಕ ವೃತ್ತದಲ್ಲಿ ಮಾನವ ಸರಪಳಿಯನ್ನು ಮಾಡಬೇಕು ಅನ್ನುವಂತಹ ಉದ್ದೇಶ ಹೊಂದಿದ್ದೇವೆ. ಎರಡನೆಯದಾಗಿ ಇಪ್ಪತ್ತೆರಡನೇ ತಾರೀಕು ಈ ಪರಿಸರದ ಬಗ್ಗೆ ಜನಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ಒಂದು ಶಿಬಿರವನ್ನು ಕೂಡ ತಾವರಗೇರಿಯಲ್ಲಿ ಮಾಡತಕ್ಕಂಥ ಒಂದು ವಿಚಾರ ನಮಗಿದೆ. ಈ ಹೋರಾಟವನ್ನು ನಾವು ಜೀವಂತವಾಗಿಡಬೇಕಲ್ಲದೆ ಜನಪ್ರತಿನಿಧಿಗಳ ಮೇಲಾಗಲಿ ಅಥವಾ ಸ್ವಾಮಿಗಳ ಮೇಲಾಗಲಿ ಅವಲಂಬಿಸಿ ನಾವು ಈ ಹೋರಾಟವನ್ನು ಮುಂದಕ್ಕೆ ಒಯ್ಯಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಸ್ವಾಮಿಗಳೂ ಕೂಡ ಗಟ್ಟಿಯಾಗಿರ್ತಕ್ಕಂಥ ನಿಲುವನ್ನು ತೆಗೆದುಕೊಳ್ಬೇಕು. ಹೋರಾಟ ಮುಂದುವರಿಯಲಿಕ್ಕೆ ಅವರು ಪ್ರೇರಣೆಯನ್ನು ಎಲ್ಲರಿಗೂ ಕೂಡ ಕೊಡಬೇಕು ಅಂತ ವಿನಂತಿ ಮಾಡ್ತಾ, ಈಗ ಮುಖ್ಯವಾಗಿ ಆಗಬೇಕಾದ ಕೆಲಸ ಅಂದ್ರೆ ಬಗನಾಳ್ ಮತ್ತು ಗಿಣಿಗೇರಿಯಿಂದ ಹಿಡಿದು ಬಗನಾಳ್ ಮುಂತಾದ ಹಾಸನಕಂಡಿ ಮುಂತಾದ ಬಾಧಿತ ಹಳ್ಳಿಗಳಿವೆಯಲ್ಲ, ಆ ಹಳ್ಳಿಗಳ ಜನರ ಆರೋಗ್ಯದ ಸರ್ವೆ ಆಗಬೇಕು. ಇದು ಒಂದೇ ಪಾಯಿಂಟ್, ಆರೋಗ್ಯದ ಸರ್ವೆ ಆಗಬೇಕು. ಅದು ಆಲ್ ಇಂಡಿಯಾ ಮೆಡಿಕಲ್ ಅಸೋಸಿಯೇಷನ್ ಮೂಲಕ ಆಗಬೇಕು, ಸರ್ಕಾರಿ ವೈದ್ಯರ ಮೂಲಕ ಆಗಬಾರ್ದು. ಎರಡನೇದಾಗಿ, ಜಾನುವಾರುಗಳು ಸತ್ತಿವೆ, ಜಾನುವಾರುಗಳ ಸತ್ತ ಸರ್ವೆ ಆಗಬೇಕು. ಮತ್ತು ರೈತರ ಕೃಷಿ ಭೂಮಿ ಹಾಳಾಗಿದೆ, ಅವರ ಬೆಳೆಗಳು ಹಾನಿಯಾಗಿವೆ. ಈ ಹಾನಿಯನ್ನು, ಅವರ ಆರೋಗ್ಯವನ್ನು, ಆರೋಗ್ಯಕ್ಕಾದ ಹಾನಿಯನ್ನು ಕೂಡ ಸರ್ಕಾರ ಕಂಪನಿಗಳ ಮೂಲಕ ತುಂಬಿಕೊಡಬೇಕು ಅಂತ ನಾವು ಒತ್ತಾಯವನ್ನು ಕೂಡ ಮಾಡ್ತೀವಿ. ಯಾವುದೇ ಕಾರಣದಿಂದಲೂ ಕೂಡ ಈ ಕಂಪನಿ ವಿಸ್ತರಣೆ ಆಗಕೂಡದು. ಈಗಾಗಲೇ ಕೇಂದ್ರೀಕರಣ ಆಗಿ ಗಿಣಿಗೇರಿಯ ಸುತ್ತಮುತ್ತ ಅನೇಕ ಕೈಗಾರಿಕೆಗಳು ಕೇಂದ್ರೀಕರಣ ಆಗಿ ಬಹಳಷ್ಟು ಪರಿಸರ ಮಾಲಿನ್ಯ ಉಂಟಾಗಿದೆ, ಜಲ ಮಾಲಿನ್ಯ ಉಂಟಾಗಿದೆ. ಅಲ್ಲದೆ ಭೂಮಿಯ ಸತ್ವವೂ ಕೂಡ ನಾಶವಾಗಿದೆ. ಎಷ್ಟೋ ಜನ ರೈತರು ಉಳುಮೆಯನ್ನು ಕೂಡ ಬಿಟ್ಟಿದ್ದಾರೆ. ಬಂಧುಗಳೇ, ಇದರ ಬಗ್ಗೆ ಕರ್ನಾಟಕದ ಎಲ್ಲ ಪತ್ರಿಕೆಗಳು, ಎಲ್ಲ ವಾಹಿನಿಗಳು ಕೂಡ ಶೋಧನಾತ್ಮಕವಾದಂತಹ ಲೇಖನಗಳನ್ನು ಬರಿಬೇಕು ಅಂತ ಕೂಡ ನಾವು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೀವಿ. ಬಸಾಪುರ ಕೆರೆ ಅಂತ ಒಂದಿದೆ, ಬಸಾಪುರದ ಹತ್ತಿರ ಮುಖ್ಯ ರಸ್ತೆಗೇ ಇದೆ. ಆ ಕೆರೆಯಲ್ಲಿ, ಆ ಕೆರೆಯ ಮುಂಭಾಗದಲ್ಲಿ ಕಮಾನು ಕಟ್ಟಿದ್ದಾರೆ, ಆರ್ಚ್ ಕಟ್ಟಿದ್ದಾರೆ ಎಂ ಎಸ್ ಪಿ ಎಲ್. ಜೊತೆಗೆ ಆ ಕೆರೆಗೆ ಆ ಕಂಪೌಂಡ್ ಕಟ್ಟಿದ್ದಾರೆ, ಕಂಪೌಂಡ್ ಕಟ್ಟಿದ್ದಾರೆ. ದನಗಳು ಜಾನುವಾರು ಬರ್ತಕ್ಕಂಥ ದಾರಿಯನ್ನು ಬಂದ್ ಮಾಡಿರೋದ್ರಿಂದ, ಇನ್ನು ಮುಂದೆ ಅದಕ್ಕೆ ಗೇಟ್ ಹಚ್ಚೋದ್ರಿಂದ, ಹೈಕೋರ್ಟ್ ಹೇಳಿದಂತೆ ಜನ ಜಾನುವಾರಿಗೆ ಎಲ್ಲಿ ಮುಕ್ತವಾಗಿದೆ ಕೆರೆ ಅಂತ ನಾವು ಕೇಳ್ತಾ ಇದ್ದೇವೆ. ಯಾರಾದರೂ ಕೆರೆಯನ್ನು ಮಾರ್ತಾರೇನ್ರಿ? ಮೂವತ್ತ್ ಮೂರು ಲಕ್ಷಕ್ಕೆ ನಲವತ್ನಾಲ್ಕು ಎಕರೆ ಮೂವತ್ತೈದು ಗುಂಟೆಯ ಸರ್ಕಾರಿ ಕೆರೆಯನ್ನು ಮಾರಾಟ ಮಾಡಲಾಗಿದೆ.
ಯಾರು ಮಾಡಿದ ಯಾರು ಸರ್?
ಸರ್ಕಾರ ಮಾರಿದೆ, ಸರ್ಕಾರ ಸರ್ಕಾರ ಜಿಲ್ಲಾಡಳಿತ ಮಾರಿದೆ.
ಜಿಲ್ಲಾಡಳಿತ.
ನಾಚಿಕೆಗೇಡು ಇದು, ನಾಚಿಕೆಗೇಡು. ಜನ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರು ಬೇಕಲ್ಲ ಬಸಾಪುರ ಸುತ್ತಮುತ್ತಲ ಗ್ರಾಮದ ಜನರಿಗೆ. ಇದು ನಾಚಿಕೆಗೇಡು. ಕೆರೆಗಳನ್ನು ಮಾರ್ತಾರೆ ಅಂದ್ರೆ ಯಾರಾದ್ರೂ ಕೆರೆ ಮಾರೋದು ಎಲ್ಲಾದ್ರೂ ನೀವು ಕೇಳಿದ್ರೆ?
ನಾಚಿಕೆಗೇಡು. ಆ ಕೆರೆಯನ್ನು ಮುಕ್ತಗೊಳಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಮೊದಲು ವರ್ಗಾವಣೆ ಮಾಡಬೇಕು. ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಮೊದಲು ವರ್ಗಾವಣೆ ಮಾಡಬೇಕು. ಜನರಿಗೆ ಯಾವುದೇ ರೀತಿಯಲ್ಲಿ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ಕೊಡದೆ ನನಗೆ ಕೆಲಸಿದೆ ಕೆಲಸಿದೆ ಅಂತ ಹೇಳ್ತಾರೆ ಅವರು. ನಮಗ್ ಕೆಲಸ ಅಲ್ಲ, ನಮಗ್ ಕೆಲಸ ಅಲ್ಲ. ಇಡೀ ಕೊಪ್ಪಳ ಹೊತ್ತಿ ಉರಿತಾ ಇದೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಬಂಧುಗಳೇ, ಇದು ನಿಜವಾಗಿಯೂ ಕೂಡ ಕೊಪ್ಪಳ ಆದ್ರೂ ಇರಬೇಕು, ಇಲ್ಲವೇ ಎಂ ಎಸ್ ಪಿ ಎಲ್ ಆದ್ರೂ ಇರಬೇಕು. ಇವೆರಡೂ ಕೂಡ ಒಟ್ಟಿಗಿರ್ಲಿಕ್ಕೆ ಸಾಧ್ಯವಿಲ್ಲ. ಕೊಪ್ಪಳಕ್ಕೆ ಅತ್ಯಂತ ಹತ್ತಿರದಲ್ಲಿ ವಿಸ್ತರಣೆ ಆಗ್ತಾ ಇದೆ. ಇದು ಈಗ ತಾತ್ಕಾಲಿಕ ತಡೆಯನ್ನು ಒಡ್ಡಿರತಕ್ಕಂಥ ಸರ್ಕಾರದ ಕ್ರಮವನ್ನು ಸ್ವಾಗತಿಸುತ್ತಲೇ ಪೂರ್ಣ ಪ್ರಮಾಣದ ತಡೆಯನ್ನು ಒಡ್ಡಬೇಕು. ಕೈಗಾರಿಕಾ ಸಚಿವರು ಭಿನ್ನ ರೀತಿಯ ಆಲೋಚನೆಯನ್ನು ಮಾಡಬೇಕು. ಕೈಗಾರಿಕೆ ಇಲ್ಲವೇ ನಾಶ ಅನ್ನುವಂತ ಒಂದು ಕಾಲ ಇತ್ತು, ಅದು ಮುಗಿದು ಹೋಗಿದೆ. ಕೈಗಾರಿಕಾ ಕ್ರಾಂತಿ ಆಗಿ ಹೋಗಿದೆ. ಇನ್ನು ಏನಿದ್ರೂ ಕೂಡ ಕೃಷಿ ಭೂಮಿಯನ್ನು ಉಳಿಸಿಕೊಳ್ಬೇಕು, ಕೃಷಿಯನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಬಂಡವಾಳಶಾಹಿಗಳಿಗೆ ಕೈ ಜೋಡಿಸುವುದರಲ್ಲಿ ಯಾವ ಅರ್ಥವೂ ಇಲ್ಲ. ನಮ್ಮ ಪರಿಸರವನ್ನು ಕಳ್ಕೊಂಡ ಮೇಲೆ ಕೋಟಿ ಕೋಟಿ ವರ್ಷಗಳಿಂದ ಪರಿಸರ ನಿರ್ಮಾಣ ಆಗಿರುತ್ತೆ. ಸರಸರ ಪರಿಸರ ನಿರ್ಮಾಣ ಆಗದು. ಪರಿಸರ ನಿರ್ಮಾಣ ಆಗಬೇಕಾದ್ರೆ ಒಂದು ಕೋಟಿ ಕೋಟಿ ವರ್ಷ ತೆಗೆದುಕೊಂಡಿರ್ತದೆ. ಅಂತ ಭೂಮಿಯನ್ನು ಕಾರ್ಖಾನೆಗಳು ಇವತ್ತು ನಾಶ ಮಾಡಿವೆ. ಒಂದು ಯುದ್ಧ ನಡೆದ ರೀತಿಯಲ್ಲಿ ಗಿಡಿಗೇರಿ ಸುತ್ತಮುತ್ತಲ ಗ್ರಾಮಗಳು ಇವೆ.